ಸ್ನೇಹಿತರೆ, ನಿಮಗೆ ಯೂಟ್ಯೂಬ್ ರಿಲೇಟೆಡ್ ಅಥವಾ ಆ್ಯಡ್ಸೆನ್ಸ್ ರಿಲೇಟೆಡ್ ಏನೇ ಸಮಸ್ಯೆಗಳಿದ್ದರೂ ನೀವು ನಮ್ಮನ್ನು ಸಂಪರ್ಕಿಸಬಹುದು. ಅದೇ ರೀತಿ ನಮ್ಮ ಬಳಿ ಆನ್ಲೈನ್ ಸರ್ವೀಸಸ್ಗಳು ಕೂಡ ಇದೆ. ಸೊ ನೀವು ಯಾರು ಇನ್ಕಮ್ ಆ್ಯಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡೋದಿತ್ತು, ಅದೇ ರೀತಿ ಪಾನ್ ಕಾರ್ಡ್ ಅಥವಾ ವೋಟರ್ ID ಕಾರ್ಡ್ಗೆ ಹೊಸದಾಗಿ ಅಪ್ಲೈ ಮಾಡೋದಿತ್ತು, ಇಲ್ಲ ಕರೆಕ್ಷನ್ ಮಾಡಿಸೋದಿತ್ತು ಅಂದರೂ ಕೂಡ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಹೀಗೆ ಹಲವಾರು ರೀತಿ ಆನ್ಲೈನ್ ಸರ್ವೀಸಸ್ಗಳು ಕೂಡ ನಮ್ಮ ಬಳಿ ಇದೆ. ಸೊ ನಮ್ಮ ಒಂದು ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನಲ್ಲಿ ಕೂಡ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಅದೇ ರೀತಿ ಕಾಲ್ ಮಾಡುವ ಮೊದಲು ನಮಗೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ, ಆಮೇಲೆ ಕಾಲ್ ಮಾಡಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಯೂಟ್ಯೂಬಿಂದ ಇದೇ ತಿಂಗಳು ಅಂದರೆ ಮಾರ್ಚ್ 19ನೇ ತಾರೀಕು 2025ರಂದು ಒಂದು ಹೊಸ ರೂಲ್ಸ್ ಅನ್ನೋದು ಜಾರಿ ಆಗ್ತಾ ಇದೆ. ಸೊ ಈ ಒಂದು ರೂಲ್ ಏನಿದೆ ಎಲ್ಲ ಯೂಟ್ಯೂಬರ್ಸ್ಗಳಿಗೂ ಕೂಡ ಅಪ್ಲೈ ಆಗ್ತಾ ಇದೆ. ಸೊ ಏನು ರೂಲ್ಸು ಮತ್ತು ಇದರಿಂದ ಏನು ಪ್ರಾಬ್ಲಮ್ ಆಗುತ್ತೆ, ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವಿಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋನ ನೀವು ಯಾರು ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಈ ಒಂದು ಯೂಟ್ಯೂಬಲ್ಲಿ ಏನು ಹೊಸದಾಗಿ ರೂಲ್ಸ್ ತೊಗೊಂಬರ್ತಾ ಇದ್ದಾರೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಕೆಲವೊಂದು ವಿಚಾರಗಳ ಬಗ್ಗೆ ತಿಳಿಸ್ಕೊಡೋದಿದೆ. ಸೊ ಅದ್ರ ಬಗ್ಗೆ ಫಸ್ಟು ತಿಳಿಸ್ಕೊಡ್ತೀನಿ. ಅದಕ್ಕೆ ರಿಲೆವೆಂಟೆಡ್ ಆಗಿ ಈ ಒಂದು ಯೂಟ್ಯೂಬಲ್ಲಿ ಅಪ್ಡೇಟ್ ತೊಗೊಂಬರ್ತಾ ಇದ್ದಾರೆ. ಸೊ ಮಾತಾಡ್ತೀನಿ ಅದ್ರ ಬಗ್ಗೆ. ಫಸ್ಟು ಕೆಲವೊಂದು ವಿಚಾರಗಳ ಬಗ್ಗೆ ಮಾತಾಡಬೇಕು ಅನ್ನಲ್ಲ, ಅದನ್ನು ಫಸ್ಟು ತಿಳಿಸ್ಕೊಡ್ತೀನಿ. ಸೊ ಏನಪ್ಪ ಅಂದರೆ ಇತ್ತೀಚೆಗೆ ಈ ಒಂದು ಬೆಟ್ಟಿಂಗ್ ಆ್ಯಪ್ ಅನ್ನೋದೇನಿದೆ ತುಂಬಾ ಟ್ರೆಂಡ್ ಆಗ್ತಾ ಇದೆ. ಸೊ ಇನ್ನೇನು IPL ಕೂಡ ಸ್ಟಾರ್ಟ್ ಆಗ್ತಿದೆ, ಇವಾಗಂತೂ ತುಂಬಾ ಟ್ರೆಂಡಿಂಗಲ್ಲಿರುತ್ತೆ ಅಂತ ಹೇಳ್ಬೋದು ಈ ಒಂದು ಬೆಟ್ಟಿಂಗ್ ಆ್ಯಪ್ಸ್ಗಳು. ಸೊ ಈ ಒಂದು betting apps ಬಗ್ಗೆ ಫಸ್ಟು ತಿಳಿಸ್ಕೊಟ್ಬಿಡ್ತೀನಿ. ತುಂಬ ಜನ ಈ ಒಂದು ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಸೊ ಯೂಟ್ಯೂಬರ್ಸು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಜೊತೆಗೆ ಸೆಲೆಬ್ರಿಟೀಸ್ಗಳು ಕೂಡ ಈ ಒಂದು ಬೆಟ್ಟಿಂಗ್ ಆ್ಯಪ್ಗಳನ್ನ ಪ್ರಮೋಷನ್ ಮಾಡ್ತಾ ಇದ್ದಾರೆ. ಸೊ ಇವನ್ ನಾನು ಕೂಡ ಪ್ರಮೋಷನ್ ಮಾಡಿದ್ದೀನಿ, ಇಲ್ಲ ಅಂತ ಅಲ್ಲ, ಬಟ್ ನಾನು ಪ್ರಮೋಷನ್ ಮಾಡಿಲ್ಲ, ಜಸ್ಟ್ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದ್ದೀನಿ. ನನ್ನ second channel Venkatesh Kannada earnings ಆ ಒಂದು ಚಾನಲಲ್ಲಿ ನಾನು ವೀಡಿಯೋಸ್ ಮಾಡಿದ್ದೀನಿ. ಮಾಡಿದರೆ ಏನು ಮ್ಯಾಕ್ಸಿಮಮ್ ಅಂದರೆ ಒಂದು 3 ವೀಡಿಯೋ ಮಾಡಿರ್ಬೋದು. ನಾನು ಅದು ಸ್ಕ್ರೀನ್ ರೆಕಾರ್ಡರ್ ಅಥವಾ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಸೊ ನಾನು ಜಾಸ್ತಿ ಮಾಡಿಲ್ಲ, ಅದು ಕೂಡ ಸುಮಾರು 1, 1.5, 2 ವರ್ಷದ ಹಳೆ ವೀಡಿಯೋಸ್ಗಳು ನಾನು ಮಾಡಿರೋದು. ಸೊ ಇವಾಗ ಯಾವುದೂ ಕೂಡ ನಾನು ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ವೀಡಿಯೋಸ್ಗಳು ಮಾಡ್ತಾ ಇಲ್ಲ, ಇನ್ನು ಮುಂದೆ ನಾನು ಮಾಡೋದೂ ಇಲ್ಲ. ಸೊ ಇದನ್ನು ನಾನು ಪ್ರಾಮಿಸ್ ಮಾಡಿ ಹೇಳ್ತಾ ಇದ್ದೀನಿ. ಸೊ ಯೂಟ್ಯೂಬಿಂದ ಅಪ್ಡೇಟ್ ಬಂದಿದೆ ಅಂತ ಅಲ್ಲ, ಅಥವಾ ಏನೋ ಒಂದು ರೂಲ್ಸ್ ತೊಗೊಂಬಂದಿದ್ದಾರೆ ಅಂತ ಅಲ್ಲ, ನನಗೆ ಈ ಒಂದು ಬೆಟ್ಟಿಂಗ್ ಆ್ಯಪ್ ಮೇಲೆ ವಿಡಿಯೋ ಮಾಡೋದಕ್ಕೆ ಇಷ್ಟನೇ ಆಗ್ತಾ ಇಲ್ಲ. ಯಾಕಂದರೆ ಸ್ಟಾರ್ಟಿಂಗ್ ಒಂದು 3 ವಿಡಿಯೋ ಮಾಡಿದ ಮೇಲೆ ತುಂಬ ನಾನು ಬೇಜಾರಾಗಿದೆ.
ಏನಕ್ಕಾದರೂ ಈ ವೀಡಿಯೋಸ್ಗಳು ಮಾಡಿದ್ನು ಅಂತ ಅನಿಸಿ ನಾನು ಆ ಚಾನಲ್ನ ಕ್ವಿಟ್ ಕೂಡ ಮಾಡಿದ್ದೀನಿ. ನೀವು ಬೇಕಾದ್ರೆ ನೋಡ್ಬೋದು, ಅದು ಯಾವುದೇ ರೀತಿ ಆ್ಯಕ್ಟಿವ್ ಇಲ್ಲ. ಜೊತೆಗೆ ನಾನು ಸುಮ್ಮನೆ ಸುಳ್ಳು ಹೇಳ್ತಾ ಇದ್ದೀನಿ ಅಂತಲೂ ಇಲ್ಲ. ನಾನು ಯಾವುದೇ ರೀತಿ ವೀಡಿಯೋನ ಡಿಲೀಟ್ ಮಾಡೋದಾಗಲಿ ಪ್ರೈವೇಟ್ ಮಾಡೋದಾಗಲಿ ಏನೂ ಮಾಡಿಲ್ಲ. ಸೊ ಈವನ್ ನಾನೇನು ಎಷ್ಟು ವೀಡಿಯೋ ಹಾಕಿದೆ ಅಷ್ಟು ಕೂಡ ಪಬ್ಲಿಕಲ್ಲೇ ಇದೆ. ನಾನು ಬೇಕಾದ್ರೆ ಅದನ್ನು ಕೂಡ ಸ್ಕ್ರೀನ್ ರೆಕಾರ್ಡರ್ ಹಾಕಿರ್ತೀನಿ, ನೀವು ನೋಡ್ಕೊಬೋದು. ಸೊ ನನಗೆ ಇನ್ಫ್ಯಾಕ್ಟ್ ಅದು ಮನಸ್ಸು ಒಪ್ಪಲೇ ಇಲ್ಲ ಬೆಟ್ಟಿಂಗ್ ಆ್ಯಪ್ ಮೇಲೆ ವಿಡಿಯೋ ಮಾಡಬೇಕು ಅಂತ. ಸೊ ಇದ್ರ ರಿಲೇಟೆಡು ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ಗಳು ಧ್ವನಿ ಕೂಡ ಎತ್ತುತ್ತಿದ್ದಾರೆ, ಬೆಟ್ಟಿಂಗ್ ಆ್ಯಪ್ಗಳು ಬ್ಯಾನ್ ಆಗಬೇಕು ಅಂತ. ಸೊ ಅದರಲ್ಲಿ ನನಗೆ ಮೇನ್ ಕಂಡು ಬಂದಿದ್ದು ಇವರು sathish eregowda. ಸೊ ಅವರ ಒಂದು ಈ ಪೇಜಲ್ಲೂ ಕೂಡ ನಾನು ಒಂದು ರೀಸೆಂಟಾಗಿ ವೀಡಿಯೋಸ್ ನೋಡಿದೆ ರೀಲ್ಸಲ್ಲಿ, ಸೊ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ. ಸೊ ಅವರೊಂದು ರೀಲ್ನ ಪೋಸ್ಟ್ ಮಾಡಿದರು. ಯಾವ ರೀಲ್ ಅಂತ ನಾನು ಇವಾಗ ಹಾಕಿರ್ತೀನಿ, ನೀವು ನೋಡ್ಕೊಂಬನ್ನಿ.
10 ಗಂಟೆಗೆ ನಮ್ಮ ಜೊತೆ ಪಬ್ಜಿ ಆಡಿದ್ದಾನೆ.
ಹ್ಮ್.
12 o'clock suicide. ಜೊತೆಲಿದ್ದವ್ರು ಇಲ್ಲ ಅಂತ ಅಂದ್ರೆ ಅವ್ರ ಅಪ್ಪ ಅಮ್ಮ, ಅವ್ರ ಪೇರೆಂಟ್ಸ್ ಎಲ್ಲ ಹೆಂಗಿರ್ತಾರೆ ಹೇಳಿ?
ಅಂದ್ರೆ ಅದು ಇದರಿಂದನೇ ಸತ್ತೋಗಿರೋದು.
ಬೆಟ್ಟಿಂಗ್ ಆ್ಯಪಿಂದ ಸಾಲ ಮಾಡಿ ಒಂದು 15 ಲಕ್ಷ ಥರ ಆಗಿ. ಈಗ 2021 ಅಷ್ಟೇ.
ಅಷ್ಟು ವರ್ಷಕ್ಕೆ 15 ಲಕ್ಷ ಕೊಟ್ಟಾರ ಯಾರು ಅವನಿಗೆ?
ಗೊತ್ತಿಲ್ಲ ಅದು ಹೆಂಗೆ ಅಂತ, ಬಡ್ಡಿಗೆ ಬಡ್ಡಿ ಆ ಥರ ಎಲ್ಲ.
ಇಲ್ಲ, ನಮಗೆ ಗೊತ್ತಿರೋರು ಆಡ್ತಾರಣ, ಆಡಬಾರ್ದು.
ಹ್ಮ್. ಅಲ್ಲ, ಆಕ್ಚುಲಿ ನಾನೇ ಆಡಿದ್ದೀನಿ ಗೊತ್ತಾ, ಸ್ಟಾರ್ಟಿಂಗ್ ಬಂದಾಗ ಆಡಿ 600 ರೂಪಾಯಿ ಕಳ್ಕೊಂಡು ಅವಾಗ ಹುಷಾರ.
ಹೌದಾ?
ನಿಜವಲ್ಲೂ 600 ರೂಪಾಯಿ ಕಳ್ಕೊಂಡು ಹುಷಾರಾದೆ. ಆಮೇಲೆ ಇದು ಯಾಕೆಂದ್ರೆ ಈ ಆ್ಯಪ್ಗಳು, ಸಾಫ್ಟ್ವೇರ್ ಪ್ರತಿಯೊಂದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ.
ಹ್ಮ್. ನಮ್ ಕಂಟ್ರೋಲ್, ಹೌದು.
ಯಾವುದೇ ಆ್ಯಪ್ ಆಗಲಿ ಎಲ್ಲ ಅವ್ರ ಕಂಟ್ರೋಲಲ್ಲೇ ಇರುತ್ತೆ. ನಿಮಗೆ ಸ್ಟಾರ್ಟಿಂಗ್ ಗೆಲ್ಲಿಸ್ಬೇಕು ಇಲ್ಲ ನಿನ್ಗೆ ಯಾವ ಕಾರ್ಡ್ ಬೀಳ್ಬೇಕು ಅಂತ ಆ್ಯಪ್ ಡಿಸೈಡ್ ಮಾಡುತ್ತೆ. ಹೆಂಗೆ ದೊಡ್ಡ ದೊಡ್ಡ ಸ್ಟಾರ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ಕೊಟ್ಬಿಟ್ಟು ಪ್ರಮೋಷನ್ ಮಾಡಿಸ್ತಾರೆ. ಆದ್ರೆ ಎಷ್ಟು ಮಟ್ಟದ ದುಡ್ಡು ಹೋಗ್ತಾ ಇರ್ಬೋದು ಅವ್ರಿಗೆ. ಇಡೀ ಸ್ಟಾರ್ಗಳಿಗೆಲ್ಲ, ಸ್ಟಾರ್ ಕಾಸ್ಟ್ಗಳಿಗೆಲ್ಲ ಅವ್ರಿಗೆ ದುಡ್ಡು ಕೋಟ್ಯಾಂತರ ರೂಪಾಯಿ, ಸಾವಿರಾರು ರೂಪಾಯಿ.
ಈಗ ನಿಮ್ಗೆ ಬಾವ ಪ್ರಮೋಷನ್ ಮಾಡಿ ಅಂದ್ಬಿಟ್ಟು ನಿಮ್ಗೆ ಎಷ್ಟು ಸತಿ ಬಂದಿಲ್ಲ, ನೀವು ಎಷ್ಟು ಸತಿ ಕ್ಯಾನ್ಸಲ್ ಮಾಡಿದ್ರಿ?
ನಮಗೆ ಕಂಟಿನ್ಯೂಸ್ ತೆಗೆದು ನೋಡ್ರೆ ಮೇಲ್ ತುಂಬಾ ಬರೀ ಅದೇ. ನೀವು ಹಾಕೋ ಪ್ರತಿ ಒಂದು ದುಡ್ಡು ಸ್ಟಾರ್ಟಿಂಗ್ ಮಾತ್ರ ನಿಮಗೆ ತೋರಿಸ್ತಾರೆ ಒಂದಿಷ್ಟು ದುಡ್ಡು ಕೊಟ್ಟು, ಆಮೇಲೆ ಉಳಿದಿದ್ದೆಲ್ಲ ಯಾವ ಕಾರ್ಡ್ ಬಿಸಾಕ್ಬೇಕು, ನಿಮ್ಮ ಹತ್ರ ಜೋಬಲ್ಲಿ ಇರೋ ದುಡ್ಡನ್ನ ಹೆಂಗ್ ಎತ್ಕೋಬೇಕು ಅನ್ನೋದು ಅವ್ರ ಕಂಟ್ರೋಲ್ ಇರುತ್ತೆ. ಕಣ್ಣು ಮುಂದೆ ಆಡೋದನ್ನೇ ನಂಬಕ್ಕಾಗಲ್ಲ, ಕಣ್ಣು ಹಿಂದೆ ಆಡೋ ಅಂತ ಆ್ಯಪ್ನ, ಅದು ಅವ್ರ ಕಂಟ್ರೋಲಲ್ಲಿರೋ ಆ್ಯಪ್ನ ಹೆಂಗ್ ನಂಬ್ತೀರಾ?
ಸೊ ನೋಡ್ತಾ ಇದ್ರ ಈ ಒಂದು ರೀಲಲ್ಲಿ ಒಬ್ಬರು ಹೇಳ್ತಾ ಇದ್ದಾರೆ, ಸೊ 21 ವರ್ಷದ ಹುಡುಗ 10 ಗಂಟೆಯಲ್ಲಿ ಪಬ್ಜಿ ಆಡಿದ್ದಾನೆ. ಸೊ 12 ಗಂಟೆಯಲ್ಲಿ ಸೂಸೈಡ್ ಮಾಡ್ಕೊಂಡಿದ್ದಾನೆ. ಏನಕ್ಕೆ? ಬೆಟ್ಟಿಂಗ್ ಆ್ಯಪಲ್ಲಿ ಆಡಿ ಹಣವನ್ನು ಲಾಸ್ ಮಾಡಿಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಎಸ್ಪೆಷಲಿ ಯೂತ್ಸು ಜಾಸ್ತಿ ಸೂಸೈಡ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಏನಕ್ಕೆ ಈ ರೀತಿ ಆಗುತ್ತೆ ಫಸ್ಟ್ ಅದನ್ನು ತಿಳಿಸ್ಕೊಡ್ತೀನಿ. ಇವಾಗ ನೀವು ಏನು ಬೆಟ್ಟಿಂಗ್ ಆ್ಯಪ್ಸ್ಗಳಲ್ಲಿ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಕಂಪ್ಲೀಟ್ ಕಂಟ್ರೋಲ್ ಏನಿರುತ್ತೆ ಅದು ಬೆಟ್ಟಿಂಗ್ ಆ್ಯಪ್ ಓನರ್ ಮೇಲಿರುತ್ತೆ ಅಥವಾ ಡೆವಲಪರ್ ಮೇಲಿರುತ್ತೆ ಅಂತ ಹೇಳ್ಬೋದು. ಏನಕ್ಕೆ ಈ ರೀತಿ ಹೇಳ್ತಾ ಇದ್ದೀನಿ ಅಂದರೆ, ಇವನ್ ನೀವು ಯಾವುದೇ ಒಂದು ಆ್ಯಪಲ್ಲಿ ನೀವು ದುಡ್ಡನ್ನು ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೀರಾ ಅಂದರೆ ಫಸ್ಟ್ ಸ್ಟಾರ್ಟಿಂಗಲ್ಲಿ ನಿಮಗೆ ನೀವು ಎಷ್ಟೇ ಹಣ ಹಾಕಿದರೂ ವಾಪಸ್ ಬರ್ತಾ ಇರುತ್ತೆ, ಅಂದರೆ ಡಬಲ್ ತ್ರಿಬಲ್ ಆಗ್ತಾ ಇರುತ್ತೆ. ಸೊ ಅದನ್ನು ಅವರು ಅಲ್ಲಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಸೊ ನಿಮಗೆ ಫಸ್ಟು ಆಸೆ ಹುಟ್ಟಿಸ್ತಾರೆ. ಸೊ ಇವಾಗ ನೀವು ಒಂದು 10 ರೂಪಾಯಿ ದುಡ್ಡು ಹಾಕಿರ್ತೀರಾ ಅಂದ್ಕೊಳ್ಳಿ, ಅದು 20 ರೂಪಾಯಿ ಆಗುತ್ತೆ. ಮತ್ತು ಎರಡನೇ ಸತಿ 10 ರೂಪಾಯಿ ಹಾಕ್ತೀರಾ, ಅದು ಕೂಡ 20 ರೂಪಾಯಿ ಆಗುತ್ತೆ. ಮೂರನೇ ಸತಿ ಕೂಡ 10 ರೂಪಾಯಿ ಹಾಕ್ತೀರಾ, ಅದು ಕೂಡ ಡಬಲ್ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಸತಿ ನೀವೇನು ಮಾಡ್ತೀರಾ, ಇರಪ್ಪ ಒಂದು 15 ರೂಪಾಯಿ ದುಡ್ಡು ಹಾಕಿ ನೋಡೋಣ, ಇನ್ನೂ ಡಬಲ್ ಆಗುತ್ತೆ, 30 ರೂಪಾಯಿ ಆಗುತ್ತಲ್ಲ ಅಂತ ಏನು ಮಾಡ್ತೀರಾ, 15 ರೂಪಾಯಿ ದುಡ್ಡು ಹಾಕ್ತೀರಾ. ಸೊ ಅವಾಗ ಏನಾಗುತ್ತೆ, ಲಾಸ್ ಆಗುತ್ತೆ. ಸೊ ಅವಾಗ ಏನು ಮಾಡ್ತೀರಾ, ಐದನೇ ಸತಿಗೆ 30 ರೂಪಾಯಿ ಹಾಕ್ತೀರಾ. ಯಾಕಂದರೆ ಡಬಲ್ ಅಮೌಂಟ್ ಮಾಡ್ಕೊಬೇಕು, ನನಗೆ ಲಾಸ್ ಆಗಿದೆ ಅದನ್ನು ರಿಕವರಿ ಮಾಡಬೇಕು ಅಂತ ನೀವೇನು ಮಾಡ್ತೀರಾ, ಐದನೇ ಸತಿ 30 ರೂಪಾಯಿ ದುಡ್ಡು ಹಾಕ್ತೀರಾ, ಅದು ಕೂಡ ಲಾಸ್ ಆಗುತ್ತೆ. ನೆಕ್ಸ್ಟ್ ಏನು ಮಾಡ್ತೀರಾ, ಆರನೇ ಸತಿಗೆ 10 ರೂಪಾಯಿ ದುಡ್ಡು ಹಾಕ್ತೀರಾ, ಆವಾಗ ಗೆಲ್ತೀರಾ. ಸೊ ಮತ್ತೆ ನೀವು ಏಳನೇ ಸತಿಗೆ ಹಾಕ್ತೀರಾ, ಮತ್ತೆ 10 ರೂಪಾಯಿ ದುಡ್ಡು ಹಾಕ್ತೀರಾ, ಆವಾಗಲೂ ಕೂಡ ಗೆಲ್ತೀರಾ. ಎಂಟನೇ ಸತಿ ನೀವೇನು ಮಾಡ್ತೀರಾ, 40 ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಆವಾಗ ಸೋಲ್ತೀರಾ. ಸೊ ಈ ರೀತಿ ನಿಮ್ಮನ್ನು ನಿಮ್ಮ ಮೈಂಡ್ನ ಅವರು ರೀಡ್ ಮಾಡ್ತಾರೆ. ಸೊ ಈ ರೀತಿ ರೀಡ್ ಮಾಡಿಕೊಂಡು ನಿಮ್ಮ ಹತ್ರ ಇರೋ ದುಡ್ಡನ್ನು ಕಂಪ್ಲೀಟಾಗಿ ಕಿತ್ಕೊತಾರೆ. ಸೊ ಇದು ಒಂದೆರಡು ಬೆಟ್ಟಿಂಗ್ ಆ್ಯಪ್ ಅಲ್ಲ, ಆಲ್ಮೋಸ್ಟ್ ಎಲ್ಲ ಬೆಟ್ಟಿಂಗ್ ಆ್ಯಪ್ಸು ಬೆಟ್ಟಿಂಗ್ ವೆಬ್ಸೈಟ್ಸ್ಗಳಲ್ಲಿ ಇದೇ ರೀತಿ ನಡೆಯುತ್ತೆ. ಸೊ ಯಾರು ಕೂಡ ಈ ಒಂದು ಬೆಟ್ಟಿಂಗ್ ಆ್ಯಪ್ಸ್ಗಳನ್ನು ಆಡೋದಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ಯಾವುದೂ ಕೂಡ ಟ್ರಸ್ಟೆಡ್ ಅಲ್ಲ. ಸೊ ಎಲ್ಲವುದು ಕೂಡ ಆ ಆ್ಯಪ್ ಡೆವಲಪರ್, ವೆಬ್ ಡೆವಲಪರ್ ಹತ್ರ ಕಂಟ್ರೋಲ್ ಇರುತ್ತೆ. ಸೊ ಪ್ರತಿಯೊಂದನ್ನು ಮ್ಯಾನೇಜ್ ಮಾಡ್ತಾ ಇರ್ತಾರೆ. ಸೊ ದಯವಿಟ್ಟು ಇದನ್ನು ಆಡೋದಕ್ಕೆ ಹೋಗ್ಬೇಡಿ. ಬರೀ ಸತೀಶ್ ಹಿರೇಗೌಡರು ಸರ್ ಒಬ್ಬರೇ ಅಲ್ಲ ಇದ್ರ ಮೇಲೆ ಧ್ವನಿ ಎತ್ತುತ್ತಾ ಇದ್ದಾರೆ, ತುಂಬ ಜನ ಕಂಟೆಂಟ್ ಕ್ರಿಯೇಟರ್ಸ್ಗಳು ಧ್ವನಿ ಎತ್ತುತ್ತಾ ಇದ್ದಾರೆ. ಅದರಲ್ಲಿ drbro ಆಗಿರ್ಬೋದು ಅಥವಾ kithadi kiran, ಈ ಒಂದು ಚಾನಲ್ ಓನರ್ ಆದಂಥ ಕಿರಣ್ ಬ್ರೋ ಅವರು ಕೂಡ ಇದ್ರ ಮೇಲೆ ಧ್ವನಿ ಎತ್ತುತ್ತಾ ಇದ್ದಾರೆ. ಅವರು ಎಲ್ಲೆಲ್ಲೆಲ್ಲ ಮೋಟೋ ಬ್ಲಾಗಿಂಗ್ ಮಾಡ್ತಾ ಇದ್ದಾರೆ ಅಲ್ಲೆಲ್ಲ ಕೂಡ ಒಂದು ಬೋರ್ಡ್ನ ಇದು ಮಾಡ್ತಾ ಇದ್ದಾರೆ, ಹಾಕ್ತಾ ಇದ್ದಾರೆ, ಒಂದು ಡಿಸ್ಪ್ಲೇ ಮಾಡ್ತಾ ಇದ್ದಾರೆ. ಸೊ ಬೆಟ್ಟಿಂಗ್ ಆ್ಯಪ್ ಬ್ಯಾನ್ ಆಗಬೇಕು, ಬೆಟ್ಟಿಂಗ್ ಆ್ಯಪ್ ಆಡಬೇಡಿ, ಯೂಸ್ ಮಾಡಬೇಡಿ ಅಂತ ಅವರು ಪ್ರತಿಯೊಂದು ಊರುಗಳಲ್ಲೂ ಕೂಡ ಇದು ಮಾಡ್ತಾ ಇದ್ದಾರೆ. ಸೊ ನನಗೆ ಇದು ನೋಡಿ ತುಂಬಾ ಖುಷಿ ಆಯಿತು. So thank you so much bro. ಇದೇ ರೀತಿ ನಿಮ್ಮ ಎಲ್ಲ ಒಂದು ಟ್ರಾವೆಲ್ ವಿಡಿಯೋಸ್ಗಳಲ್ಲೂ ಮತ್ತು ಎಲ್ಲ ಒಂದು ಲೊಕೇಶನ್ಗಳಲ್ಲೂ ಕೂಡ ಈ ರೀತಿ ಪೋಸ್ಟರ್ಸ್ಗಳನ್ನ ತೋರಿಸಿ, ಸೊ ಜಾಸ್ತಿ ಜನಕ್ಕೆ ಅವೇರ್ನೆಸ್ ಮೂಡಿಸಿ. ಹೌದು, ನಾವು ಗೌರ್ಮೆಂಟಿಗೆ ಯಾವುದೇ ರೀತಿ ಏನೂ ಕೂಡ ಹೇಳೋಕ್ಕಾಗಲ್ಲ, ಯಾಕಂದರೆ ಬೆಟ್ಟಿಂಗ್ ಆ್ಯಪ್ನವರು ಒಂದು ರೀಸನ್ ಕೂಡ ಕೊಡ್ತಾ ಇದ್ದಾರೆ. ಏನಪ್ಪ ಅಂದರೆ ಇದು ಯಾವುದೇ ರೀತಿ ಬೆಟ್ಟಿಂಗ್ ಆ್ಯಪ್ ಅಲ್ಲ, ಅಥವಾ ನಾವು ದುಡ್ಡು ಹಾಕಿ ಇನ್ವೆಸ್ಟ್ಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲ, ಇದು ಜಸ್ಟು ಸ್ಕಿಲ್ ಬೇಸ್ಡ್ ಗೇಮ್ ಆಗಿದೆ. ಸೊ ಅವರ ಒಂದು ನಾಲೆಡ್ಜ್ನ ಇಂಪ್ರೂವ್ ಮಾಡ್ಕೊತಾ ಇದ್ದಾರೆ ಅಂತ ಈ ಒಂದು ಬೆಟ್ಟಿಂಗ್ ಕಂಪನಿಗಳು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಸೊ ಇದರಿಂದ ಗೌರ್ಮೆಂಟ್ ಕೂಡ ಇದನ್ನು ಬ್ಯಾನ್ ಮಾಡೋದಕ್ಕಾಗ್ತಿಲ್ಲ. ಜೊತೆಗೆ ಗೌರ್ಮೆಂಟ್ಗೂ ಕೂಡ ಸಾಕಷ್ಟು ಫಂಡು ಕೂಡ ಹೋಗ್ತಾ ಇದೆ ಇದರಿಂದ. ಅಂದರೆ ಟ್ಯಾಕ್ಸು ತುಂಬಾ ಹೋಗ್ತಾ ಇದೆ ಬೆಟ್ಟಿಂಗ್ ಆ್ಯಪ್ಸ್ಗಳ ಕಡೆಯಿಂದ, ಬೆಟ್ಟಿಂಗ್ ವೆಬ್ಸೈಟ್ಸ್ ಕಡೆಯಿಂದ ತುಂಬಾ ಟ್ಯಾಕ್ಸಸ್ಗಳು ತೊಗೊತಾ ಇದ್ದಾರೆ. ಸೊ ಅದರಿಂದ ಇದನ್ನು ಬ್ಯಾನ್ ಮಾಡೋದು ತುಂಬಾ ಕಷ್ಟ ಇದೆ. ಬಟ್ ಜನಗಳು ಇದನ್ನು ಅರ್ಥಕೊಬೇಕು. ಸೊ ಯಾವುದೇ ಕಾರಣಕ್ಕೂ ಬೆಟ್ಟಿಂಗ್ ಆ್ಯಪ್ಸ್ಗಳನ್ನ ಯೂಸ್ ಮಾಡಬೇಡಿ ಅಂತ ಹೇಳ್ತೀನಿ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಯೂಟ್ಯೂಬಿಂದ ಕೂಡ ಒಂದು ಹೊಸದಾಗಿ ಅಪ್ಡೇಟ್ ತಂದಿದ್ದಾರೆ. ನನಗಿದು ತುಂಬಾ ಖುಷಿ ಆಯಿತು. ಏನಪ್ಪ ಅಂದರೆ ಇದೇ ತಿಂಗಳು ಮಾರ್ಚ್ 19 ತಾರೀಕು 2025ರಿಂದ ಯಾರ್ಯಾರೆಲ್ಲ ಬೆಟ್ಟಿಂಗ್ ಆ್ಯಪ್ ರಿಲೇಟೆಡ್ ವೀಡಿಯೋಸ್ಗಳು ಮಾಡಿದ್ದೀರಾ ಪ್ರತಿಯೊಬ್ಬರು ವೀಡಿಯೋಸ್ಗಳನ್ನು ಕೂಡ ಇನ್ನು ಮುಂದೆ ಡಿಲೀಟ್ ಮಾಡ್ತಾರೆ. ಸೊ ನೀವು ಪ್ರಮೋಷನ್ ಮಾಡಿತ್ತು ಅಂದರೆ ಹುಷಾರಾಗಿರಿ. ಈವನ್ ಪ್ಲೇಸ್ಟೋರಿಂದ ನೀವು ಏನು ಆ್ಯಪ್ಸ್ಗಳಿತ್ತು ಅದನ್ನು ಪ್ರಮೋಷನ್ ಮಾಡಿದ್ರು ಸಹ ಡಿಲೀಟ್ ಮಾಡ್ತಾ ಇದ್ದಾರೆ. ಸೊ ತುಂಬ ಇವಾಗ ರಿಸ್ಟ್ರಿಕ್ಟ್ ಆಗ್ತಿದೆ, ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅನ್ನೋದು. ಸೊ ನನಗೆ ತುಂಬ ಖುಷಿ ಆಯಿತು. ಇದು ಒಳ್ಳೆ ಬೆಳವಣಿಗೆ. ಯೂಟ್ಯೂಬ್ ಇದನ್ನು ತಂದಿರೋದು ನಂಗೆ ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ಸೊ ಇಷ್ಟು ದಿನ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡ್ತಾ ಇದ್ದಿದ್ದೆ ಒಂದು, ಬಟ್ ಇನ್ನು ಮುಂದೆ ನನಗೆ ಯೂಟ್ಯೂಬ್ ಮೇಲೆ ಇನ್ನೂ ಡಬಲ್ ಅಲ್ಲ ತ್ರಿಬಲ್ ರೆಸ್ಪೆಕ್ಟ್ ಅನ್ನೋದು ಸ್ಟಾರ್ಟ್ ಆಯಿತು. ಸೊ ತುಂಬ ಖುಷಿ ಆಯಿತು.
ಯಾರ್ಯಾರೆಲ್ಲ ಬೆಟ್ಟಿಂಗ್ ಆ್ಯಪ್ ರಿಲೇಟೆಡ್ ಅಥವಾ ಬೆಟ್ಟಿಂಗ್ ವೆಬ್ಸೈಟ್ ರಿಲೇಟೆಡ್ ವಿಡಿಯೋಸ್ ಮಾಡಿದ್ರೆ ದಯವಿಟ್ಟು ಆ ಒಂದು ವಿಡಿಯೋಸ್ಗಳನ್ನ ಡಿಲೀಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ community guidelines ಬಂದು ಚಾನಲ್ ಡಿಲೀಟ್ ಆಗುತ್ತೆ. 90 ಡೇಸಲ್ಲಿ 3 ಸ್ಟ್ರೈಕ್ ಬಿತ್ತು ಅಂದರೆ ಚಾನಲ್ ಡಿಲೀಟ್ ಅಂತಲೇ ಅಂತ. ಸೊ ಯಾವುದೇ ಕಾರಣಕ್ಕೂ ಅಷ್ಟರೊಳಗಡೆ ಏನಾದ್ರು ಆ ಥರ ವೀಡಿಯೋಸ್ಗಳಿತ್ತು ಅಂದರೆ ದಯವಿಟ್ಟು ಡಿಲೀಟ್ ಮಾಡಿ ಸಾಕಿ. ಸೊ ಇದಿಷ್ಟು ಒಂದು ಅಪ್ಡೇಟ್ ಅಂತ ಹೇಳ್ಬೋದು. ನಿಮಗೆ ಏನು ಅನ್ನಿಸ್ತು ಅಂದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಮತ್ತು ಈ ವಿಡಿಯೋದಲ್ಲಿ ನಾನು ಪ್ರತಿಯೊಬ್ಬರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಯಾರೆಲ್ಲ ಬೆಟ್ಟಿಂಗ್ ಆ್ಯಪ್ ಬ್ಯಾನ್ ಆಗಬೇಕು ಅಂತ ಧ್ವನಿ ಎತ್ತುತ್ತಿದ್ದಾರೆ ಪ್ರತಿಯೊಬ್ಬರಿಗೂ. ಸೊ ಇದಿಷ್ಟು ಈ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವೇನು ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.